ಉಡುಪಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ಸೋಮಣ್ಣ ಅವರು ರಾಜ್ಯದಲ್ಲಿ ಜಾತಿ ಗಣತಿ ಗೊಂದಲ ವಿಚಾರದ ಕುರಿತು ಪ್ರತಿಕ್ರಿಯಿಸಿದರು. ತಲೆನೂ ಇಲ್ಲ ಬುಡನೂ ಇಲ್ಲ, ಹಿಟ್ & ರನ್ ಸರ್ಕಾರ ಇದು. ಹೈಕೋರ್ಟ್ ಮಧ್ಯಪ್ರವೇಶ ಮಾಡಬೇಕು, ರಾಜ್ಯದ ಜನರ ಗೌರವ ಉಳಿಸಬೇಕು. ಸಾಮಾನ್ಯ ಜನರ ನಂಬಿಕೆ ವಿಶ್ವಾಸದ ಹಳಿ ತಪ್ಪಿಸುವ ಕೆಲಸ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಸಿದ್ದರಾಮಯ್ಯ ಎರಡನೇ ಅವಧಿಯಲ್ಲಿ ಮಾಡಬಾರದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜನ ಪಕ್ಷದ ಒಳಗೆ ನಿಮಗೆ ಉತ್ತರ ಕೊಡ್ತಾರೆ. ಭಾರತ ಸರ್ಕಾರವೇ ಸಮೀಕ್ಷೆ ಮಾಡುವಾಗ ನಿಂದೇನದ್ರೊಳಗೆ ಅಳಿಯ ಅಲ್ಲ ಮಗಳ ಗಂಡನಂತೆ ಕೆಲಸ ಮಾಡ್ತಾ ಇದ್ದಾರೆ. ದೂರದೃಷ್ಟಿ ಇಲ್ಲದ ಕಾರ್ಯಗಳನ್ನ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಅವರು ಸಣ್ಣತನ ಬಿಟ್ರೆ ಹೀರೋ ಆಗ್ತಾ ಇದ್ರು. ನಮ್ಮ ಜನರು ಧರ್ಮ ಹಿಂದೂ ಧರ್ಮ ಅಂತ ಮಾತ್ರ ಬರೆಯಿರಿ. ದೇಶದಲ್ಲಿರುವುದು ಆರೇ ಧರ್ಮ, ಏಳನೇ ಧರ್ಮ ಇಲ್ಲ. ದಿಕ್ಕು ತಪ್ಪಿಸುವ ಷಡ್ಯಂತ್ರದ ಡಾಕ್ಟರೇಟ್ ಸಿದ್ದರಾಮಯ್ಯ ಅವರಿಗೆ ಸಿಗಬೇಕು ಎಂದು ಲೇವಡಿಯಾಡಿದ್ರು.
ಸಾಮಾನ್ಯ ಜನರ ಮನಸ್ಸನ್ನು ಕದಲ್ತಕ್ಕಂಥ ಈ ಒಂದು ಒಂದು ಸಣ್ಣತನ ಏನಿದೆ ಇದನ್ನು ಬಿಟ್ಟಿದ್ರೆ ಅವ್ರು ಇನ್ನೂ ಕೂಡ ಹೀರೋ ಆಗ್ತಾಯಿದ್ರು. ಜಾತಿ ವೀರಶೈವ ಲಿಂಗಾಯತ, ಧರ್ಮ ಹಿಂದೂ ಧರ್ಮ. ಧರ್ಮ ಇರೋದು ಆರೇ ಧರ್ಮಗಳು, ಇನ್ನು ಏಳನೇ ಧರ್ಮ ನಮ್ಮಲ್ಲಿ ಯಾವುದೂ ಇಲ್ಲ. ಆದ್ದರಿಂದ ವೀರಶೈವ ಲಿಂಗಾಯತರು ಯಾರಿದ್ದಾರೆ ಅವ್ರಿಗೆಲ್ಲ ನಾವು ವಿನಂತಿ ಮಾಡಿದ್ದೀವಿ, ದಯವಿಟ್ಟು ಧರ್ಮದ ಮುಂದೆ ಹಿಂದೂ ಅಂತ ಬರೀರಿ. ಜಾತಿ ಬಂದಾಗ ನಿಮ್ಮ ಒಳಪಂಗಡಗಳನ್ನು ಹಾಕಿ, ವೀರಶೈವ ಲಿಂಗಾಯತನು ಅಂತ ಹಾಕಿ, ಒಳಪಂಗಡ ಅಂತ ಇದ್ದಾಗ ಯಾವ್ಯಾವ ಒಳಪಂಗಡ ಇದೆ ಆ ಪಂಗಡದ ಹೆಸರನ್ನು ಕೊಡಿ ಅಂತ ಅಂದ್ಬಿಟ್ಟು ನಾವು ವಿನಂತಿ ಮಾಡ್ತಾ ಇದ್ದೀವಿ. ಎಲ್ಲವೂ ಕೂಡ ಆಗ್ತಾಯಿದೆ. ಇದನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಈ ಷಡ್ಯಂತ್ರ ಇದೆಯಲ್ಲ, ಇದಕ್ಕೆ ಯಾರಿಗಾರು ಡಾಕ್ಟ್ರೇಟ್ ಕೊಡಬೇಕು ಅಂದರೆ ಅದು ಸಿದ್ದರಾಮಯ್ಯನವ್ರಿಗೆ.